ಇನ್ನು ರಾಹುಲ್ ಗಾಂಧಿ ಚುನಾವಣಾ ಆಯೋಗದ ವಿರುದ್ಧವೇ ಮತಕಳ್ಳತನದ ಆರೋಪ ಮಾಡಿದ್ದು, ತಾವು ಸಂಗ್ರಹಿಸಿರುವಂತಹ ದಾಖಲೆ ಆಟಂ ಬಾಂಬ್ ಇದ್ದ ಹಾಗೆ ಅಂತ ಹೇಳಿದ್ದಾರೆ. ಮಂಗಳವಾರ ಬೆಂಗಳೂರಿನಲ್ಲಿ ದೊಡ್ಡ ಹೋರಾಟಕ್ಕೆ ವೇದಿಕೆ ರೆಡಿಯಾಗಿದೆ. ರಾಜಕೀಯ ಜಟಾಪಟಿ ಕೂಡ ಜೋರಾಗಿದೆ.
अब हमारे पास open and shut atom bomb है, फटेगा।
ಸಿಡಿಸ್ಬಿಟ್ಟು ಲಘು ಎಲ್ಲರೂ ದೂರ ಇಟ್ಟ.
ಅಟಮ್ ಬಾಂಬ್ ಭಾಳ ಇಟ್ಕೊಂಡು ಎಲ್ಲ ನಿಮ್ಮಲ್ಲಿನ ಸ್ಫೋಟ.
ಆಗಸ್ಟ್ 5ರಂದು ಬೆಂಗಳೂರಿನಲ್ಲಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಕಾಂಗ್ರೆಸ್ ದೊಡ್ಡ ಹೋರಾಟಕ್ಕೆ ಸಜ್ಜಾಗಿದೆ. ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ಗುಡುಗಿರುವ ರಾಹುಲ್ ಗಾಂಧಿ ಕರ್ನಾಟಕದ ಲೋಕಸಭೆ ಚುನಾವಣೆಯ ವೇಳೆ ಮತಕಳ್ಳತನ ನಡೆಸಲಾಗಿದೆ ಎಂದು ಗಂಭೀರ ಆರೋಪ ಮಾಡಿದರು. ಇದೇ ವಿಚಾರವಾಗಿ ಬೆಂಗಳೂರಿನಲ್ಲಿ ಪ್ರತಿಭಟನೆ ನಡೆಯಲಿದೆ. ಈ ಬಗ್ಗೆ ಟ್ವೀಟ್ ಮಾಡಿರುವ ಡಿಸಿಎಂ ಡಿಕೆ, ಸಂವಿಧಾನ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇರುವವರು ನಮ್ಮ ಜೊತೆ ಕೈಜೋಡಿಸಿ ಹೋರಾಡಿ ಎಂದು ಕರೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನಿನ್ನೆ ದೆಹಲಿಯಲ್ಲಿ ನಡೆದ ಎಐಸಿಸಿ ಲೀಗಲ್ ಕಾನ್ಕ್ಲೇವ್ನಲ್ಲೂ ಕೂಡ ಡಿಕೆ ಇದೇ ಮಾತನ್ನ ಹೇಳಿದ್ದಾರೆ.
The message was very clear. All the lawyers in this country who believe in democracy, who believe in this constitution, to have a advocate bank, legal bank in every assembly segment to save the right of every voter. This is what he is starting his voice on the 5th of August in Karnataka in the Freedom Park.
Rahul Gandhi ಬೆಂಗಳೂರಿನಲ್ಲಿ ನಡೆಸುವ ಹೋರಾಟಕ್ಕೆ ಬಿಜೆಪಿ ನಾಯಕರು ತಿರುಗೇಟು ಕೊಟ್ಟಿದ್ದಾರೆ.
23ರ ಚುನಾವಣೆ ಗೆದ್ದರು, ಸರಿ ಇತ್ತು. 24ರ ಚುನಾವಣೆಯೊಳಗೆ ಬಿಜೆಪಿ ಜಾಸ್ತಿ ಬಂತು, 19 ಬಂತು, ನಮ್ಮದು JDS ಎರಡು ಸೇರಿದ್ರೆ ಅವಾಗ ಗೋಲ್ಮಾಲ್ ಆತು. ನಾನ್ಸೆನ್ಸಕ್ಕೂ ಒಂದು ಸ್ವಲ್ಪ ಮಿತಿ ಇರ್ತದೆ ರೀ ಯಾವಾಗಲೂ. ಮೂರ್ಖತನಕ್ಕೂ ಬುದ್ಧುತನಕ್ಕೂ ದ್ರೋಹಕ್ಕೂ ಒಂದು ಮಿತಿ ಇರ್ತದೆ. ಅಟೋಮ್ ಬಾಂಬ್ ಅದ ಇಟ್ಕೊಂಡೆ ಕಡೆ ಇಡ್ತೀವಿ ಮರ, ಎಲ್ಲರೂ ಸಿಡ್ತಂದ್ರೆ ಏನ್ರಿ ತೊಂದರೆ ಅದ, ಸಿಡಿಸ್ಬಿಟ್ಟು ಲಘು ಎಲ್ಲರೂ ದೂರ ಇಟ್ಟು ಅಂತ ಹೇಳಿದ್ವಿ ನಾವು.
ದಯವಿಟ್ಟು ಒಂದು ಕ್ಷಣನೂ ಕಾಯ್ದೇನೆ ಅದನ್ನು ಬಿಡುಗಡೆ ಮಾಡಬೇಕು. ನಿಮ್ಮ ಹತ್ರ ಅಟಮ್ ಬಾಂಬ್ ಇಟ್ಕೊಂಡು ಭಾಳ ಕುತ್ಕೊಳ್ಳೋಕ್ಕಾಗಲ್ಲ. ಅಟಮ್ ಬಾಂಬ್ ಭಾಳ ಇಟ್ಕೊಂಡು ಎಲ್ಲ ನಿಮ್ಮಲ್ಲಿನೇ ಸ್ಫೋಟ ಆಗ್ಬಿಡೋದು. ಅದಕ್ಕೆ ಕೇವಲ ಬೇಗ ಆದಷ್ಟು ಬೇಗ ಬಿಡುಗಡೆ ಆಗಲಿ, ಸತ್ಯಾಂಶಕ್ಕೆ ಬರಲಿ, ಚರ್ಚೆ ಆಗಲಿ. ಇವ್ರ ಅಟಮ್ ಬಾಂಬ್ ಏನಿದೆ ಏನಿಲ್ಲ ಅನ್ನೋದು ಜನರು ಕೂಡ ಚರ್ಚೆ ಮಾಡ್ತಾರೆ.
ಆಗಸ್ಟ್ 5ರಂದು ರಾಹುಲ್ ಗಾಂಧಿ ಪ್ರತಿಭಟನೆ ವೇಳೆಯೇ ಬಿಜೆಪಿ ನಾಯಕರು ಸಹ ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆ ಮಾಡುವುದಾಗಿ ಹೇಳಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಗೃಹ ಸಚಿವ ಪರಮೇಶ್ವರ್, ಅವರಿಗೂ ಹಕ್ಕಿದೆ, ಅವರು ಮಾಡ್ಲಿ ಎಂದಿದ್ದಾರೆ.
ಅವರ ಹಕ್ಕು ಮಾಡಲಿ, ಏನಂತ ಮಾಡ್ತಾರೆ ಅದನ್ನು ಹೇಳ್ಬೇಕಲ್ಲ ಅವರು. ನಾವು ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀವಿ, ಪ್ರೂಫ್ ಕೊಡ್ತೀವಿ ಅಂತೆಲ್ಲ ನಾವು ಹೇಳಿದ್ದೇವೆ. ರಾಹುಲ್ ಗಾಂಧಿಯವರು ಕೂಡ ಹೇಳಿದ್ದಾರೆ. ಅದನ್ನು ಅವರು ಪ್ರೂಫನ್ನ ಇಲ್ಲ ಅಂತ ಅಲ್ಗಳಿಲಿ, ಆಮೇಲೆ ನೋಡೋಣ.
ಒಟ್ಟಾರೆ ಆಗಸ್ಟ್ 5ರಂದು ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ದೊಡ್ಡ ಜಟಾಪಟಿ ನಡೆಯೋದು ಪಕ್ಕಾ ಆಗಿದೆ. ಹುಬ್ಬಳ್ಳಿಯಿಂದ ಸಂಜಯ್ ಜೊತೆ ಹರೀಶ್ ಮತ್ತು ಅನಿಲ್, TV9 Bengaluru.